ನಮ್ಮ ಹೊಸದುರ್ಗದಲ್ಲಿ ಒಂದೊಳ್ಳೆ ಲೊಕೇಶನಲ್ಲಿ ಸೈಟ್ ಹುಡುಕ್ತಾ ಇದ್ದೀರಾ? ಸೈಟ್ ಬೆಲೆ ದುಬಾರಿ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಬಿಟ್ಬಿಡಿ ಚಿಂತೆ, ಬನ್ನಿ ನಮ್ಮ ಸೂರ್ಯ ಲೇಔಟ್ಗೆ. ಹಲೋ ಹಾಯ್ ನಮಸ್ಕಾರ HOSADURGA, ನಾನು ನಿಮ್ಮ NEWSTIMES ನವೀನ್. ಸೊ ವೀಕ್ಷಕರೇ, ಇವತ್ತು ನಾವು ಎಲ್ಲಿದ್ದೀವಿ ಅಂತಂದರೆ ಹೊಸದುರ್ಗದ ಅಜ್ಜಂಪುರ ರೋಡಲ್ಲಿರೋ ಇಂಡಸ್ಟ್ರಿಯಲ್ ಏರಿಯಾ ಅಟ್ಯಾಚ್ಡ್ ಆಗಿರೋ ಸೂರ್ಯ ಲೇಔಟ್ನಲ್ಲಿ ನಾವು ಇವತ್ತಿದ್ದೀವಿ. ಸೊ ವೀಕ್ಷಕರೇ, ಏನಂತ ಅಂದರೆ ಈಗಿನ ಕಾಲದಲ್ಲಿ ಎಷ್ಟೋ ಜನಕ್ಕೆ ಸ್ವಂತ ಸೂರು ಇರಬೇಕು, ಸ್ವಂತ ಜಾಗ ಇರಬೇಕು ಅಂತ ತುಂಬ ಆಸೆ ಕನಸು ಕನಸುಗಳು ಇಟ್ಕೊಂಡಿರ್ತಾರೆ. ಸೊ ಈಗಿನ ಕಾಲದಲ್ಲಿ ಮನೆ ಕಟ್ಟೋದು, ಸೈಟ್ ತಗೊಳ್ಳೋದು ಅಂದರೆ ತುಂಬ ದುಬಾರಿ ಕೂಡ ಹೌದು. ಸೊ ವೀಕ್ಷಕರೇ, ಎಷ್ಟು ಇನ್ನೂ ಎಷ್ಟೋ ಜನಕ್ಕೆ ಸ್ವಂತ ಮನೆ ಕಟ್ಟಬೇಕು, ಸೈಟ್ ತಗೋಬೇಕು ಅನ್ನೋ ಕನಸು ಕನಸಾಗಿ ಉಳಿಯುತ್ತೆ. ಸೊ ಹಾಗಾಗಬಾರ್ದು ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ವೀಕ್ಷಕರೇ, ನಮ್ಮ ಹೊಸದುರ್ಗದಲ್ಲಿ ಒಂದೊಳ್ಳೆ ಬ್ಯೂಟಿಫುಲ್ ಲೊಕೇಶನಲ್ಲಿ H B S R constructions architect and interior ಅವರು Surya Layout ಅಂತ ಒಂದು ಹೊಸ ಪ್ರಾಜೆಕ್ಟ್ನ ನಿಮಗೋಸ್ಕರ ಓಪನ್ ಮಾಡಿದ್ದಾರೆ. ಸೊ ಇಲ್ಲಿ ನಿಮ್ಮ ಫ್ಯೂಚರ್ ಮನೆನ, ನಿಮ್ಮ ಕನಸಿನ ಮನೆ ಕಟ್ಕೊಳ್ಳೋದಕ್ಕೆ ಒಂದೊಳ್ಳೆ ಬಂಪರ್ ಆಪರ್ಚುನಿಟಿನ ನಿಮಗೋಸ್ಕರ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ಸೈಟ್ ಮಾತ್ರ ಅಲ್ಲದೆ ಫಿಫ್ಟೀನ್ ಇಯರ್ಸ್ ಅಡ್ವಾನ್ಸ್ ಟೆಕ್ನಾಲಜಿನ ಬಳಸಿ, ಮಾಡರ್ನ್ ಟೆಕ್ನಾಲಜಿನ ಬಳಸಿ ಮನೆಯೂ ಕೂಡ ಇವರೇ ಕಟ್ಸ್ಕೊಡ್ತಾ ಇದ್ದಾರೆ. ಸೊ ವೀಕ್ಷಕರೇ, ಈ ಜಾಗ ಎಲ್ಲಿರೋದು ಅಂತಂದರೆ ಹೊಸದುರ್ಗದ ಅಜ್ಜಂಪುರ ರೋಡಲ್ಲಿರೋ ಇಂಡಸ್ಟ್ರಿಯಲ್ ಏರಿಯಾ ಹಿಂಭಾಗದಲ್ಲಿ ಒಂದೊಳ್ಳೆ ಸ್ಪಾಟಲ್ಲಿ ಲೊಕೇಟ್ ಆಗಿದೆ. ಮತ್ತು ಮೇನ್ ರೋಡ್ ಕೂಡ ಹತ್ರದಲ್ಲೇ ಇದೆ. ಸೊ ವೀಕ್ಷಕರೇ, ಇನ್ನು ಈ ಸೈಟ್ ಬಗ್ಗೆ, ಈ ಲೇಔಟ್ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಈ ಸೈಟ್ನ ಲ್ಯಾಂಡ್ ಓನರ್ ಆದಂತಹ ರಾಘವೇಂದ್ರ ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ, ಇದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಸದ್ಯಕ್ಕೆ ಈ ಲೇಔಟ್ನಲ್ಲಿ ಎಷ್ಟು ಸೈಟ್ಸ್ ಅವೈಲೇಬಲ್ ಇದೆ ಸರ್?
ಇದರಲ್ಲಿ ಈಗ already fifty percent sold out ಆಗಿದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಸೈಟ್ಸ್ ಅವೈಲೇಬಲ್ ಇದೆ.
ಓಕೆ ಸರ್, ಮತ್ತು ಈ ಲೇಔಟು ಯಾವ ಡೈಮೆನ್ಷನ್ ಇದೆ ಸರ್?
ಇದು ತರ್ಟಿ ಫಾರ್ಟಿ, ತರ್ಟಿ ಫಿಫ್ಟಿ ಮತ್ತು ಆಡ್ ಸೈಟ್ಸು ಅಂದರೆ ಫಿಫ್ಟಿ ಬೈ ಏಯ್ಟಿ ಇದೆ. ಈ ಥರ ಎಲ್ಲ ನಾಲ್ಕು ಟೈಪ್ ಅಲ್ಲಿ ಸೈಟ್ಗಳಿದ್ದಾವೆ ಇದರಲ್ಲಿ.
ಓಕೆ ಸರ್, ಮತ್ತೆ ಈ ಪ್ರಾಜೆಕ್ಟ್ನ ಇಲ್ಲಿ ಶುರು ಮಾಡೋದಕ್ಕೆ ಇದೇ ಲೊಕೇಶನ್ನ ಯಾಕೆ ನೀವು ಸೆಲೆಕ್ಟ್ ಮಾಡಿದ್ರಿ ಮತ್ತು ಈ ಪ್ರಾಜೆಕ್ಟ್ನ ಹಿಂದಿನ ಉದ್ದೇಶ ಏನು sir?
Very near government hospital ಇದೆ, ತಾಲೂಕ್ ಆಫೀಸ್ ಇದೆ. So industrial area attached industrial area attached ಇರೋದ್ರಿಂದ ಇದು ಕಮರ್ಷಿಯಲ್ ಬೇಸ್ ಒಂದು ಇದಾಗುತ್ತೆ ಫ್ಯೂಚರಲ್ಲಿ. ಯಾಕಂದರೆ ಹೋಗ್ತಾ ಹೋಗ್ತಾ ಡೆವಲಪ್ಮೆಂಟ್ ಹೇಗಿದೆ ಅಂತ ಗೊತ್ತು HOSADURGA. ಹಂಗಾಗಿ ಇಂಡಸ್ಟ್ರಿಯಲ್ ಅಟ್ಯಾಚ್ಡ್ ಇರೋದ್ರಿಂದ ಇಲ್ಲಿ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಮಾಡಿದ್ರು, ಸೈಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಬೆನಿಫಿಟ್ ಜಾಸ್ತಿ ಇದೆ. ಆಮೇಲೆ ಎಲ್ಲ ಲೇಔಟ್ಗಳಿಗೂ ಹೋಲಿಕೆ ಮಾಡ್ಕೊಂಡ್ರೆ ನಮ್ಮ ಲೇಔಟಲ್ಲಿ ಸೊ ತುಂಬ ಕಮ್ಮಿ ರೇಟು ಕೊಡ್ತಾಯಿದ್ವಿ.
ಓಕೆ ಸರ್, ಮತ್ತೆ ಇಲ್ಲಿ ಸೈಟ್ ಕೊಳ್ಳೋರಿಗೆ ಬೇಸಿಕ್ ಫೆಸಿಲಿಟೀಸ್ ಅಂತ ನೀವು ಏನೇನು ಕೊಡ್ತಾ ಇದ್ದೀರಾ ಸರ್?
ಇದರಲ್ಲಿ ಬೇಸಿಕ್ ಫೆಸಿಲಿಟಿ ಅಂದರೆ ಇದು ನಾವು ಮಾಡರ್ನ್ ಲೇಔಟ್ ಅಂತಲೇ ನಾವು ಮಾಡಿದ್ದೀವಿ. ಹೊಸದುರ್ಗದಲ್ಲಿ ಇಲ್ಲಿವರೆಗೂ ಯಾರೂ ಈ ಥರ ಲೇಔಟ್ ಮಾಡಿಲ್ಲ ಅಂದ್ಕೊಳ್ತೀನಿ. ಸೊ ನಮ್ಮದು H B S R construction architect ಇಂಟೀರಿಯರ್ದು ಸ್ವಲ್ಪ ಡ್ರೀಮ್ ಇರುತ್ತೆ ಯಾವಾಗಲೂ. ಯಾವುದೇ ಒಂದು ವರ್ಕ್ ಮಾಡಬೇಕಂದ್ರೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. ಸೊ ವರ್ಕಲ್ಲಿ ಕೂಡ ಅಷ್ಟೇ. ಇದರಲ್ಲಿ ನಾವು ಬಂದ್ಬಿಟ್ಟು ಡ್ರೈನೇಜ್ ಕೊಟ್ಟಿದ್ದೀವಿ, C C road end to end C C road ಕೊಟ್ಟಿದ್ದೀವಿ. ಆಮೇಲೆ ಯು ಜಿ ಡಿ ಕೊಟ್ಟಿದ್ವಿ. ಯು ಜಿ ಡಿಯಲ್ಲಿ ಸ್ಪೆಷಲ್ ಏನಂದರೆ ಬಯೋಟೆಕ್ನಾಲಜಿ ಅನ್ನೋದನ್ನು ಯೂಸ್ ಮಾಡ್ತಾ ಇದ್ವಿ. ಆಮೇಲೆ ಚೇಂಬರ್ಗಳು ಅಷ್ಟೇ, ಇಪ್ಪತ್ತೆಂಟು ಮೀಟ್ರಿಗೆ ಒಂದು ಚೇಂಬರ್ ಕೂರಿಸಿದ್ದೀವಿ. ಪ್ರತಿಯೊಬ್ಬ ಸೈಟು ಅಂದರೆ ಇಲ್ಲಿ ಪರ್ಚೇಸ್ ಮಾಡೋರಿಗೆ ಯಾವ ರೀತಿ ಪಿಟ್ ಹೊಡಿಯೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಇದರಲ್ಲಿ ಇರಲ್ಲ. ಡೈರೆಕ್ಟ್ ಕನೆಕ್ಷನ್ ಕೊಟ್ಕೊಂಡ್ಬಿಟ್ಟು ನಮ್ದು ಏನು ಬಯೋಟೆಕ್ನಾಲಜಿ ಎಸ್ ಟಿ ಪಿಯನ್ನು ಇಂಟ್ರೊಡಕ್ಷನ್ ಮಾಡ್ತಾ ಇದೀವಲ್ಲ, ಅದು ಹೊಸದುರ್ಗದಲ್ಲಿ ಇದೇ ಪ್ರಥಮ ಬಾರಿಗೆ ಕೊಡ್ತಾಯಿದ್ವಿ. ಆಮೇಲೆ ಗಾರ್ಡನ್ನು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ, ಸಿ ಎ ಜಾಗಕ್ಕೆ ಫೆನ್ಸಿಂಗ್ ಹಾಕ್ತಾಯಿದ್ದೀವಿ. ಸೊ ಪ್ರತಿಯೊಂದು ಅನುಕೂಲಗಳು ಇಲ್ಲಿ ಇದೆ. ಆಮೇಲೆ twenty four bar seven power connection ಇದೆ. ನಿರಂತರ ಜ್ಯೋತಿ ಈಗ ಆಲ್ಮೋಸ್ಟ್ ಎಲ್ಲ ಕಡೆ ನಿರಂತರ ಜ್ಯೋತಿ ಇದೆ. Twenty four bar seven current, ಆಮೇಲೆ ಸ್ಟ್ರೀಟ್ ಲೈಟ್ ಕೂಡ ನಾವು ಇದು ಇದು ಮಾಡ್ತಾಯಿದ್ವಿ. ಕನಿಷ್ಠ ಅಂದ್ರೆ ಐದು ವರ್ಷ ನಾವು ಮೇಂಟೆನೆನ್ಸ್ ಮಾಡ್ತೀವಿ ಇಲ್ಲಿ ಈ ಪ್ರಾಜೆಕ್ಟಲ್ಲಿ.
ಓಕೆ ಸರ್, ಮತ್ತು ಇಲ್ಲಿ ಸೈಟ್ ತಗೊಳ್ಳೋರಿಗೆ ನೀವೇ ಮನೆ ಕೂಡ ಕಟ್ಟಿಸ್ಕೊಡ್ತಾ ಇದ್ದೀರಾ ಸರ್, ಅದು ಹೇಗೆ ಸರ್? ಡೌನ್ ಪೇಮೆಂಟ್ ಏನೋ ಆಪ್ಷನ್ ಇದೆಯಾ? ಮತ್ತು ಯಾವ ಡಿಸೈನಲ್ಲಿ ಕಟ್ಟಿಸ್ಕೊಡ್ತೀರಾ? ಮಾಡರ್ನ್ ಟೆಕ್ನಾಲಜಿ ಬಳಸ್ತೀನಿ ಅಂತ ಹೇಳಿದ್ರಿ, ಯಾವ ಥರ ಸರ್ ಅದೇನು ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಇಲ್ಲಿ ಕೇವಲ ಒಂದು ಐದು ಲಕ್ಷ ದುಡ್ಡಿದ್ರೆ ಸಾಕು ಡೌನ್ ಪೇಮೆಂಟ್ಗೆ. ಇನ್ನು ಬಾಕಿ ಬಂದ್ಬಿಟ್ಟು ಕಸ್ಟಮರ್ಗೆ ಯಾವ ರೀತಿ ಬೇಕೋ ಡಿಸೈನ್ಸ್, ಅದು ನೆಕ್ಸ್ಟ್ ಫ್ಯೂಚರ್ ಹದಿನೈದು ವರ್ಷ ಏನು ಅಪ್ಕಮಿಂಗ್ ಫಿಫ್ಟೀನ್ ಇಯರ್ಸ್ ಇರುತ್ತೋ ಆ ಮಾಡ್ರನ್ ಟೆಕ್ನಾಲಜಿಯಲ್ಲಿ ನಾವು ಅವರಿಗೆ ಸೊ ಮನೆಯನ್ನು ಕಟ್ಕೊಡ್ತೀವಿ. ಅದು ಯಾವ ರೀತಿ ಅಂದರೆ ನಮ್ಮದೇ ಆದ ಆಫೀಸ್ ಬ್ಯಾಂಗ್ಳೂರಲ್ಲಿದೆ. Architecture and structure engineer, interior ಈ ಮೂರು ಕಾಂಬಿನೇಷನಲ್ಲಿ ನಾವೊಂದು ಪ್ರಾಜೆಕ್ಟನ್ನು ರೆಡಿ ಮಾಡ್ತೀವಿ. ಅಂದರೆ ಒಂದು ಡಿಸೈನ್ ರೆಡಿ ಮಾಡ್ತೀವಿ. ಆ ಎಲಿವೇಷನ್ನಿಂದ ಹಿಡಿದು ಪ್ರತಿಯೊಂದು ಡಿಸೈನ್ ರೆಡಿ ಮಾಡಿಬಿಟ್ಟು ಕಸ್ಟಮರ್ಗೆ ತೋರಿಸಿ, ಕಸ್ಟಮರ್ ರಿಕ್ವೈರ್ಮೆಂಟ್ ಏನಿದೆ, ಕಸ್ಟಮರ್ಸ್ ಯಾವ ರೀತಿ ಅವರು ಕೇಳ್ತಾರೋ ಆ ಕ್ವಾಲಿಟಿಯಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ. ಕೇವಲ ಐದು ಲಕ್ಷ ಇದ್ದರೆ ಸಾಕು, ಐವತ್ತೈದು ಲಕ್ಷಕ್ಕೆ ತುಂಬ ಸುಂದರವಾದ ಮನೆ, ಸೈಟ್ ವಿತ್ ಕನ್ಸ್ಟ್ರಕ್ಷನ್ ಅಂದರೆ ಸೈಟ್ ವಿತ್ ಮನೆ ಕೂಡ ಕೊಡ್ತಾಯಿದ್ವಿ ಇಲ್ಲಿ. ಇದರಲ್ಲಿ ಲೋನ್ ಎಲಿಜಿಬಲ್ ಆಗೋರಂದರೆ ಪೊಲೀಸ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಪ್ರತಿಯೊಬ್ಬರು ಪ್ರೈವೇಟ್ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಒಂದು ಬೀದಿ ವ್ಯಾಪಾರದವರು ಆಗಿರ್ಬೋದು, ಅವ್ರು ಕೂಡ ನಾವು ಕೊಡ್ತೀವಿ. ಆಮೇಲೆ ಕಿರಾಣಿ ಅಂಗಡಿಗಳು ಇಟ್ಕೊಂಡಿರ್ತಾರಲ್ಲ ಅವ್ರಿಗೂ ಕೂಡ ಕೊಡ್ತೀವಿ. ಎನಿ ಒನ್ನು ಯಾವುದೇ ಒಂದು ಯಾಕೆ ಅದನ್ನು ಕೇಳ್ತಾ ಇದೀವಿ ಅಂದರೆ ಒಂದು ಸೋರ್ಸ್, ಒಂದು ಬ್ಯಾಂಕಿಗೆ ಲೋನ್ ಕಟ್ಟೋದಕ್ಕೆ ಒಂದು ಸೋರ್ಸ್ ಬೇಕು ಅನ್ನೋದಕ್ಕೆ ನಾವು ಅದನ್ನು ತಗೊಂಡು ಇದು ಮಾಡ್ತೀವಿ. ಕೇವಲ ಐದು ಲಕ್ಷ ಇದ್ದರೆ ಸಾಕು. ನೆಕ್ಸ್ಟ್ ಫ್ಯೂಚರ್ ಹದಿನೈದು ವರ್ಷಕ್ಕೆ ಈ ವಸ್ತ್ರದಲ್ಲಿ ಈ ಥರನೂ ಮನೆ ಕಟ್ತಾರಾ ಅಂತೇಳಿ ಒಂದು ಕಾನ್ಸೆಪ್ಟು ಈ H B S R construction architect and interior ಮಾಡ್ಕೊಡ್ತಾ ಇದ್ವಿ. ಇದರಲ್ಲಿ ಮೈನ್ ಬಂದ್ಬಿಟ್ಟು ನಮ್ಮ ಟೀಮ್ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಜಯನಗರ ಇದೆ, ಜಯನಗರ ಫೋರ್ತ್ ಬ್ಲಾಕಲ್ಲಿದೆ. ಸೊ ಇದರಲ್ಲಿ ಪುಣೆ ಮತ್ತು ಬ್ಯಾಂಗ್ಳೂರ್ ಅಂದರೆ ಎರಡು, ಅಂದರೆ ಇಂಟೀರಿಯರ್ ಮತ್ತು ಆರ್ಕಿಟೆಕ್ಚರ್ ಇಬ್ಬರೂ ಸೇರಿಕೊಂಡು ಕಾಂಬಿನೇಷನಲ್ಲಿ ನಾವಿಲ್ಲಿ ಕನ್ಸ್ಟ್ರಕ್ಷನನ್ನು ನಾವು ಮಾಡಿಕೊಡ್ತಾ ಇದ್ವಿ.
ಮತ್ತು ಇಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಯಾರು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು ಅಂತಂದರೆ ಅವರಿಗೆ ಇ ಎಮ್ ಐ ಸೌಲಭ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಒಂದು ದೊಡ್ಡ ಬಲ್ಕ್ ಅಮೌಂಟ್ನ ಅವರಿಗೆ ಹೊಂದ್ಸೋದಕ್ಕಾಗೋದಿಲ್ಲ. ಹಾಗಾಗಿ ಇ ಎಮ್ ಐ ಸೌಲಭ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಥರದವರಿಗೆ ಏನಾದರೂ ಇ ಎಮ್ ಐ ಸೌಲಭ್ಯ ಇದೆಯಾ ಸರ್? ಅದು ಹೇಗಿದೆ ಸರ್?
ಹೌದು, ಇಲ್ಲಿ ಸೈಟ್ ವಿತ್ ಕನ್ಸ್ಟ್ರಕ್ಷನ್ ಸೈಟು ಇಲ್ಲಿ ಕೇವಲ ಒಂದು ಲಕ್ಷ ಇದ್ದರೆ ನಾವು ಸೈಟ್ ಕೊಡ್ತೀವಿ, ಐದು ಲಕ್ಷ ಇದ್ದರೆ ನಾವು ಮನೆಯನ್ನು ಕೊಡ್ತಾ ಇದ್ವಿ. ಇದರಲ್ಲಿ ಇ ಎಮ್ ಐ ಅಂದರೆ ಸೊ ಇಪ್ಪತ್ತು ವರ್ಷದವರೆಗೂ ಇ ಎಮ್ ಐ ಕಾನ್ಸೆಪ್ಟ್ ಇದೆ. ಟ್ವೆಂಟಿ ಇಯರ್ಸ್ವರೆಗೂ ಅವರು ಇ ಎಮ್ ಐ ಕಟ್ಕೋಬೋದು. ಎಕ್ಸಾಂಪಲ್, ಈಗ ಬಾಡಿಗೆ ಮನೇಲಿ ಇರ್ತಾರೆ, ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ತಾ ಇರ್ತಾರೆ. ಇನ್ನೊಂದು ಹತ್ತು ಸಾವಿರ ರೂಪಾಯಿ ಸೇರಿಸಿ ಮನೆ ಅವರು ಸ್ವಂತ ಮನೆ ಮಾಡಿಕೊಂಡು ಅದನ್ನು ಇ ಎಮ್ ಐ ರೂಪದಲ್ಲಿ ಕಟ್ಕೊಂಡು ಹೋಗ್ಬೋದು. ಇಲ್ಲಿ ಪ್ರತಿಯೊಬ್ಬರು ಒಂದು ಬೀದಿ ವ್ಯಾಪಾರದವ್ರು ಅಂದರೆ ಅವ್ರದ್ದೊಂದು ಕೆಲವೊಂದು ರೂಲ್ಸ್ ಇರುತ್ತೆ, ಆ ರೂಲ್ಸ್ ಅಂತ ತೊಗೊಳ್ತೀವಿ. ಕಿರಾಣಿ ಅಂಗಡಿ ಅವ್ರದ್ದಾಗಿರ್ಬೋದು, ಕೆಲವೊಂದು ಪ್ರೈವೇಟ್ ಟೀಚರ್ಸ್ ಆಗಿರ್ಬೋದು. ಸೊ ಇವ್ರದ್ದೆಲ್ಲ ನಾವು ಡೀಟೇಲ್ಸ್ ಅಂತ ತೊಗೊಂಡು ಕೇವಲ ಒಂದರಿಂದ ಒಂದು ವಾರದಿಂದ ಹದಿನೈದು ದಿನದೊಳಗಡೆ ನಾವು ಸೊ ಲೋನ್ ಪ್ರೊವೈಡ್ ಮಾಡಿ ಅವರಿಗೆ ಕನ್ಸ್ಟ್ರಕ್ಷನ್ ಚಾಲೂ ಮಾಡಿಕೊಡ್ತೀವಿ. ಸೈಟೇ ಬೇಕು ಅಂದವರಿಗೆ ಕೇವಲ ಒಂದು ಲಕ್ಷ ಕಟ್ಟಿದ್ರೆ ಸಾಕು ಅವರಿಗೆ. ಅವರು ಅಷ್ಟೇ ಹದಿನೈದು ಸಾವಿರ ರೂಪಾಯಿನ ಇಪ್ಪತ್ತು ಸಾವಿರ ರೂಪಾಯಿನ ಇ ಎಮ್ ಐನ ನಾವು ಅವ್ರು ಪೇಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಅದರಲ್ಲಿ ಸಿಕ್ಸ್ಟಿಯಿಂದ ಏಯ್ಟಿ ಪರ್ಸೆಂಟ್ವರೆಗೂ ನಾವು ಲೋನ್ ಪ್ರೊವೈಡ್ ಮಾಡಿಕೊಡ್ತೀವಿ. ಇನ್ನು ರಿಮೈನಿಂಗ್ ಅವರು ಅವರು ಇದರಲ್ಲಿ. ಆಮೇಲೆ ನಮ್ಮದ್ರಲ್ಲಿ ಕಾನ್ಸೆಪ್ಟ್ ಏನಿದೆ ಅಂದರೆ ಇದು ಕಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ. ಎಕ್ಸಾಂಪಲ್, ಈಗ ನಿಮ್ಮಲ್ಲೇ ಒಂದು ಹತ್ತು ಲಕ್ಷ ರೂಪಾಯಿ ಇತ್ತು, ಇವತ್ತು ಒಂದು ಒಂದು ಹತ್ತು ತಿಂಗಳಾದಮೇಲೆ ಹತ್ತು ಲಕ್ಷ ರೂಪಾಯಿ ಆಯಿತು. ನೀವು ಹತ್ತು ಲಕ್ಷ ರೂಪಾಯಿ ಒಮ್ಮೆ ತೊಗೊಂಡೋಗ್ಬಿಟ್ಟು ಬ್ಯಾಂಕಲ್ಲಿ ಕಟ್ಬೋದು. ಅಂದರೆ ನಿಮಗೆ ಅವಾಗ ರೇಟ್ ಆಫ್ ಇಂಟ್ರೆಸ್ಟ್ ಇರೋದಿಲ್ಲ. ಈ ಥರ ಒಂದು ಫೆಸಿಲಿಟಿ ಇದೆ. ಕೇವಲ ಒಂದು ಲಕ್ಷ ಇದ್ದರೆ ಸಾಕು, ನಮ್ಮ ಲೇಔಟಲ್ಲಿ ಹಂಡ್ರೆಡ್ ಪರ್ಸೆಂಟು ಸೈಟ್ ಕೊಡ್ತೀವಿ.
ಓಕೆ ಸರ್, ಮತ್ತೆ ಈ ಜಾಗ ಫ್ಯೂಚರ್ ಡೆವಲಪ್ಮೆಂಟ್ ದೃಷ್ಟಿಯಿಂದ ಹೇಗಿದೆ ಮತ್ತು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಗ್ರಾಹಕರಿಗೆ ಒಂದು ಒಳ್ಳೆ ಆಪ್ಷನ್ ಆಗಬಹುದಾ ಸರ್?
ಖಂಡಿತ ಇದು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿರೋ ಲೇಔಟು. ಆಮೇಲೆ ನಮ್ಮ ಕಂಪ್ನಿಯಿಂದ ಗ್ರಾಹಕರಿಗೆ ಡೈರೆಕ್ಟಾಗಿ ನಾವು ನೇರವಾಗಿ ಅವ್ರ ಹತ್ರ ಮಾತಾಡ್ತೀವಿ. ಸೊ ರೈಟ್ ಆಗಿರ್ಬೋದು, ಒಂದು ಡಿಸ್ಕಷನ್ ಆಗಿರ್ಬೋದು. ಹಿಂಗಾಗಿ ನಾವು ಗ್ರಾಹಕರನ್ನು ನಮ್ಮ ಏನು H B S R construction architect and interior ಇದೆಯಲ್ಲ, ಸೊ ಇದರಿಂದ ನೇರವಾಗಿ ನಾವು ಗ್ರಾಹಕರನ್ನು ಟಚ್ ಮಾಡ್ಕೊಂಡ್ಬಿಟ್ಟು ಅವ್ರ ಹತ್ರ ಅವ್ರು ಇಲ್ಲಿ ಬಂದ್ಬಿಟ್ಟು ಜಾಗ ನೋಡಲಿ, ಇದ್ರದ್ದು ಕ್ವಾಲಿಟಿ ವರ್ಕ್ ಆಗಿರ್ಬೋದು, ಇನ್ನೊಂದು ಪ್ರತಿಯೊಂದು ಅವ್ರಿಗೆ ಗೊತ್ತಾಗುತ್ತೆ ಏನು ಮಾಡಿದ್ದೀವಿ ಅಂತೇಳಿ. ಸುತ್ತಮುತ್ತಲು ಲೇಔಟ್ಗಳು ನೋಡ್ಕೊಂಡು ಬರಲಿ, ನಮ್ಮ ಲೇಔಟು ನೋಡಲಿ. ಸೊ ನಮ್ಮ ಲೇಔಟಲ್ಲಿ ರೇಟು, ಬೇರೆ ಲೇಔಟಲ್ಲಿ ರೇಟು ಅವರು ಏನು ಎರಡನ್ನೂ ಇದು ಮಾಡ್ಕೊತಾರೆ. ಅಂದರೆ ವ್ಯತ್ಯಾಸ ಏನಿದೆ, ಈ ಇಲ್ಲೇನಿದೆ ಅಲ್ಲೇನಿದೆ. ಆಮೇಲೆ ಫ್ಯೂಚರ್ ಡೆವಲಪ್ಮೆಂಟ್ ಅಂದರೆ ನಿಯರ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ತಾಲೂಕು ಆಫೀಸ್ ಇದೆ, ಒಳ್ಳೊಳ್ಳೆ ಕಾಲೇಜುಗಳು ಸ್ಕೂಲ್ಗಳೆಲ್ಲ ಇದ್ದಾವೆ ಈ ಸರೌಂಡಿಂಗಲ್ಲಿ. ಸೊ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಪ್ರತಿಯೊಬ್ಬ ಗ್ರಾಹಕರಿಗೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ ಅಂತ ಹೇಳ್ತಾ ಇದ್ದೀನಿ.
ಓಕೆ ಸರ್, ಮತ್ತು ಬ್ಯಾಂಕ್ ಲೋನ್ ಅಂತ ಹೇಳಿದ್ರಿ. ಈ ಬ್ಯಾಂಕ್ ಲೋನಲ್ಲಿ ಯಾವ ಬ್ಯಾಂಕಿಂದ ಲೋನ್ ಫೆಸಿಲಿಟಿ ಇದೆ ಮತ್ತು ಅದ್ರ ಪ್ರೊಸೀಜರ್ ಏನು, ಡಾಕ್ಯುಮೆಂಟ್ಸ್ ಏನೇನು ಬೇಕಾ ಬೇಕಾಗಬಹುದು ಗ್ರಾಹಕರಿಗೆ?
ಈಗ ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಗಳಲ್ಲಿ ಲೋನ್ ಸಿಗುತ್ತೆ. I C I C ಬ್ಯಾಂಕಲ್ಲಿ ಮಾಡ್ತಾಯಿದ್ದೀವಿ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿಗುತ್ತೆ.
ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಿಗುತ್ತೆ.
ಸ್ವಲ್ಪ ಅದರಲ್ಲಿ ಸ್ವಲ್ಪ ಲೇಟ್ ಅಂದರೆ ಪ್ರೋಸೆಸ್ ಲೇಟ್ ಇರುತ್ತೆ. So M N C C ಈಗ ಆರ್ ಬಿ ಐ ಅಂಡರಲ್ಲಿ ಬಂದಾಗ ಏನು ರೇಟ್ ಆಫ್ ಇಂಟ್ರೆಸ್ಟ್ ಒಂದೇ ಇರುತ್ತೆ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಇರುತ್ತೆ. ಈಗ ಏನು ಹೌಸಿಂಗ್ ಲೋನ್ ಆಗಿರ್ಬೋದು, ಪರ್ಚೇಸಿಂಗ್ ಲೋನ್ ಆಗಿರ್ಬೋದು, ಆರ್ ಬಿ ಐ ರೂಲ್ಸ್ ಒಂದಿದೆ. So rate of interest fluctuation ಇರಲ್ಲ. ಅಂದರೆ ಐದು ಪೈಸೆ, ಎರಡು ಪೈಸೆ, ಮೂರು ಪೈಸೆ ಮಾತ್ರ ಫ್ಲಕ್ಚೇಷನ್ ಇರುತ್ತೆ. ಇನ್ನೆಲ್ಲ ರೇಟ್ ಆಫ್ ಇಂಟ್ರೆಸ್ಟ್ ಒಂದೇ. ಈಗ ನಾವು already I I C I C ಬ್ಯಾಂಕಲ್ಲಿ ಸುಮಾರು ಕಸ್ಟಮರ್ ಒಂದು ನಾಲ್ಕೈದು ಕಸ್ಟಮರ್ ಲೋನ್ ಪ್ರಪೋಸಲ್ ಆಗಿದೆ. ಕೇವಲ ಹದಿನೈದು ದಿನದಲ್ಲೇ ನಾವು ಲೋನ್ ಕಂಪ್ಲೀಟ್ ಮಾಡಿದ್ವಿ. ಯಾಕಂದರೆ ನಮ್ಮದು ಡಾಕ್ಯುಮೆಂಟು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇದೆ.
ಸರ್, ಹಾಗೆ government workers, non government workers, ಅರೆ ಸರ್ಕಾರಿ ನೌಕರರು ಮತ್ತು ವ್ಯಾಪಾರಸ್ಥರಿಗೆ ಯಾರಾದ್ರು ನಿಮ್ಮ ಕಡೆಯಿಂದ ಸ್ಪೆಷಲ್ ಆಫರ್ ಏನಾದ್ರು ಕೊಡ್ತಾ ಇದ್ದೀರಾ ಸರ್?
ಹೌದು, ಖಂಡಿತ. ಇಲ್ಲಿ ಏನಾಗಿದೆ ಅಂದರೆ ಕೆಲವು ಲೇಔಟ್ಗಳಲ್ಲಿ ಲೋನ್ಗಳು ಸಿಗಲ್ಲ. ಇಲ್ಲಿ ನಾವು ಒಂದು ಬೀದಿ ವ್ಯಾಪಾರ ಕೂಡ ಲೋನ್ ಕೊಡ್ತಾ ಇದ್ದೀವಿ, ಒಂದು ಕಿರಾಣಿ ಅಂಗಡಿ ಇಟ್ಟವ್ರು ಕೂಡ ಲೋನ್ ಕೊಡ್ತಾ ಇದ್ದೀವಿ, ಒಂದು ಪ್ರೈವೇಟ್ ಸ್ಕೂಲ್ ಟೀಚರ್ ಆಗಿರ್ಬೋದು, ಅಥವಾ ಈ government employees, non government employees, ಕಾಂಟ್ರಾಕ್ಟ್ ಬೇಸಿಸಲ್ಲಿ ವರ್ಕ್ ಮಾಡೋರಿಗೆ, ಆಮೇಲೆ ಈ ಸ್ಟುಡಿಯೋ ಇಟ್ಟಿರೋರು ಕೂಡ ನಾವು ಲೋನನ್ನು ಪ್ರೊವೈಡ್ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ನಾವು ಲೋನ್ ಪ್ರೊವೈಡ್ ಮಾಡ್ತಾಯಿದ್ವಿ. ಬಟ್ ಏನಂದರೆ ಅವ್ರು ಏನಾದರೂ ಒಂದು ಸೋರ್ಸ್ ಇನ್ಕಮ್ ಅನ್ನೋದು ತೋರಿಸ್ಬೇಕು. ಈ ಬೀದಿ ವ್ಯಾಪಾರ ಕೂಡ ನಾವು ಲೋನ್ ಕೊಡ್ತಾಯಿದ್ದೀವಿ. ಬೀದಿ ವ್ಯಾಪಾರಿ ಈಗ ತರಕಾರಿ ಮಾರ್ತಾ ಇರ್ತಾರೆ, ಸೊ ಅವರು ಕೂಡ ನಾವು ಲೋನನ್ನು ಕೊಡ್ತಾಯಿದ್ದೀವಿ ಇಲ್ಲಿ. ಇದು ಹೌಸಿಂಗ್ ಕೋ ಕೋಆಪ್ರೇಟಿವ್ ಕಂಪ್ನಿಗಳಲ್ಲಿ ಮಾತಾಡಿದ್ವಿ. ಸೊ ಹೌಸಿಂಗ್ ಫೈನಾನ್ಸ್ ಕಂಪ್ನಿಗಳಿದ್ದಾವೆ. ಆ come same rate of interest same ಇರುತ್ತೆ, ಚೇಂಜಸ್ ಏನಿರಲ್ಲ. ಪ್ರತಿಯೊಬ್ಬರಿಗೂ ನಮ್ಮ ಲೇಔಟಲ್ಲಿ ಲೋನನ್ನು ಪ್ರೊವೈಡ್ ಮಾಡ್ತಾಯಿದ್ವಿ.
ಓಕೆ ಸರ್, ಆಲ್ರೆಡಿ ಇಲ್ಲಿ ಸೈಟ್ ಪರ್ಚೇಸ್ ಮಾಡಿರೋ ಅವ್ರದ್ದು ಒಪಿನಿಯನ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ರೆಸ್ಪಾನ್ಸು, ತುಂಬ ಖುಷಿಯಾಗಿದ್ದಾರೆ ಇಲ್ಲಿ ತೊಗೊಂಡವರು. ಸುಮಾರು ಕಸ್ಟಮರ್ಸು ಇಲ್ಲಿ ತೊಗೊಂಡಿದ್ದಾರೆ, ಗೌರ್ಮೆಂಟ್ ಎಂಪ್ಲಾಯ್ಸ್ ತೊಗೊಂಡಿದ್ದಾರೆ, ನಾನ್ ಗೌರ್ಮೆಂಟ್ ಎಂಪ್ಲಾಯ್ಸು ತೊಗೊಂಡಿದ್ದಾರೆ. ಸೊ ನಾನ್ ಗೌರ್ಮೆಂಟ್ ಎಂಪ್ಲಾಯ್ಸ್ಗೆ ಆಲ್ ಆಲ್ಮೋಸ್ಟ್ ಲೋನ್ ಕೂಡ ಆಗಿ ರಿಜಿಸ್ಟ್ರೇಷನ್ ಕೂಡ ಆಗೋಗಿದೆ.
ಅಂದರೆ ಎಷ್ಟು ಸೈಟ್ಸು ಟೋಟಲ್ ಪರ್ಚೇಸ್ ಆಗಿದೆ?
ಟೋಟಲ್ ಈಗ ಹದಿನಾರು ಸೈಟ್ ಸೋಲ್ಡ್ ಔಟ್ ಆಗಿದೆ. ಅದರಲ್ಲಿ ಎಂಟು ಸೈಟ್ ಬಂದುಬಿಟ್ಟು ಇ ಎಮ್ ಐಲೇ ತೊಗೊಂಡಿದ್ದಾರೆ. ಕೇವಲ ಒಂದು ಲಕ್ಷ ಅಮೌಂಟ್ ಕಟ್ಟಿ ಇ ಎಮ್ ಐಲೇ ತೊಗೊಂಡಿದ್ದಾರೆ.
ಓಕೆ ಸರ್, ಮತ್ತು ಹೊಸದಾಗಿ ಇಲ್ಲಿ ಸೈಟ್ ಪರ್ಚೇಸ್ ಮಾಡಬೇಕು ಅನ್ನೋ ಹುಮ್ಮಸ್ಸಲ್ಲಿರೋ ಗ್ರಾಹಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲಿ ನಮ್ಮಲ್ಲಿ ಸೈಟ್ ತೊಗೊಳೋರಿಗೆ hundred percent security hundred percent ಇದ್ದೇ ಇರುತ್ತೆ. ಬಟ್ ಬೆನಿಫಿಟ್ ಅಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಕೂಡ ಇದೆ ಇಲ್ಲಿ. ಯಾಕಂದರೆ ಎಲ್ಲ ಕಡೆ ಲೇಔಟ್ ಕಂಪೇರ್ ಮಾಡಿದ್ರೆ, ಸೈಟಲ್ಲಿ ಕಂಪೇರ್ ಮಾಡಿದ್ರೆ ಅತಿ ಕಮ್ಮಿ ಬೆಲೆಗೆ ನಾವು ಇಲ್ಲಿ ಕೊಡ್ತಾಯಿದ್ವಿ. ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿರೋವಂಥ ಈ ಲೇಔಟು. ಈ ವಸ್ತ್ರದಲ್ಲಿ ಇವತ್ತು ಲೇಔಟ್ಗಳು ಭಾಳ ಇದ್ದಾವೆ, ನಾವು ಅದ್ರ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಬಟ್ ನನ್ನ ಲೇಔಟಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಮಾಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ನನ್ನಲ್ಲಿದೆ. A to Z as per government rule ಏನಿದೆ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀನಿ. ಗ್ರಾಹಕರಿಗೆ ಇಲ್ಲಿ ತೊಗೊಳೋದ್ರಿಂದ ತುಂಬ ಒಂದು ಅತ್ಯುತ್ತಮವಾದ ಒಂದು ಏನು ಬೆಲೆ ಆಗಿರ್ಬೋದು, ಒಂದು ಅಸೆಟ್ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಜಿನ್ಯನಿಟಿ ಇಲ್ಲಿ ಸಿಗುತ್ತೆ.
ಓಕೆ ಸರ್, ಫೈನಲ್ ಆಗಿ ಇಲ್ಲಿ ಸೈಟ್ ರೇಟ್ ಎಷ್ಟಿದೆ ಸರ್ ಮತ್ತು ಪರ್ ಸ್ಕ್ವೇರ್ ಫೀಟು ಎಷ್ಟು ಕೊಡ್ತಾ ಇದ್ದೀರಾ? ನೆಗೋಷಿಯಲ್ ಏನಾದರೂ ಇದೆಯಾ ಸರ್?
ಇಲ್ಲಿ ನಾವು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದೀವಿ ಕಂಪ್ನಿ ಕಡೆಯಿಂದ. ನೇರವಾಗಿ ಕಂಪ್ನಿ ಕಡೆಯಿಂದನೇ ಗ್ರಾಹಕರನ್ನು ನಾವು ಭೇಟಿ ಮಾಡ್ತಾ ಇದ್ದೀವಿ, ನೇರವಾಗಿ ಸಂಪರ್ಕ ಮಾಡ್ತೀವಿ. ಇಲ್ಲ ಅವರು ನಮ್ಮನ್ನು ಸಂಪರ್ಕ ಮಾಡಿದ್ರು ಸ್ಲೈಸಿ ನೆಗೋಷಿಯಬಲ್, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವೇರಿಯೇಷನ್ ಇದ್ದೇ ಇರುತ್ತೆ. ಅದು ಬಿಟ್ಟು ನೂರು ರೂಪಾಯಿ ಇನ್ನೂರು ರೂಪಾಯಿ ವೇರಿಯೇಷನ್ ಇರಲ್ಲ. ಸೊ ಗ್ರಾಹಕರು ಬಂದಾದಮೇಲೆ ಅವರು ಅಪ್ರೋಚ್ ಯಾವ ಸೈಟ್ ಬೇಕು ಅನ್ನೋದು ಅದ್ರ ಮೇಲೆ ಕೂಡ ಡಿಪೆಂಡ್ ಇರುತ್ತೆ. ಸೊ ಹಂಗಾಗಿ ಕಸ್ಟಮರ್ ಬಂದು ಇಲ್ಲಿ ನೋಡಲಿ, ಈ ಲೇಔಟಿನ ಒಂದು ಏನು ವರ್ಕಿಂಗ್ ಸ್ಟೈಲ್ ಆಗಿರ್ಬೋದು, ಡೆವಲಪ್ಮೆಂಟ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಸಿವಿಲ್ ವರ್ಕ್ ಆಗಿರ್ಬೋದು, ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ರೈಟು ನೆಗೋಷಿಯಬಲ್ ಇದ್ದೇ ಇರುತ್ತೆ.
ಓಕೆ ಸರ್, ಈ ಲೇಔಟ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೆಚ್ಚಿನದಾಗಿ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you.
Thank you sir. So ವೀಕ್ಷಕರೇ ಕೇಳಿದ್ರಲ್ಲ, ಈಗ ನಿಮ್ಮ ಕನಸಿನ ಮನೆಯನ್ನು ನಿಮ್ದಾಗಿಸ್ಕೊಳ್ಳೋದು ತುಂಬ ಸುಲಭ, ಅದು ಕೂಡ ನಿಮ್ಮ ಕೈಗೆಟುಕೋ ದರದಲ್ಲಿ. ಸೊ ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ ಸೈಟ್ ನಿಮ್ಮದು, ಐದು ಲಕ್ಷ ಡೌನ್ ಪೇಮೆಂಟಲ್ಲಿ ಮನೆನ ನಿಮ್ದಾಗಿಸ್ಕೊಳ್ಬೋದು. ಸೊ ವೀಕ್ಷಕರೇ, ಇದಕ್ಕಿಂತ ಒಳ್ಳೆಯ ಅವಕಾಶ ಸಿಗುತ್ತಾ? ಹಿಂದೆ ನಿಮ್ಮ ಕನಸಿನ ಮನೆಗಾಗಿ ಸೂರ್ಯ ಲೇಔಟ್ನಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಕನಸಿನ ಮನೆಯನ್ನು ನನಸಾಗಿಸಿಕೊಳ್ಳೋ ಅವಕಾಶನ ಮಿಸ್ ಮಾಡ್ಕೊಳ್ಳಬೇಡಿ. ಕೂಡಲೇ ಈ ಕೆಳಗಡೆ ಕಾಣಿಸ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.